ಅಕ್ಟೋಬರ್ 9, ಅಕ್ಟೋಬರ್ 10 ಸೌಜನ್ಯ ಅಪಹರಣ ಆಗಿದ್ದು ಅಕ್ಟೋಬರ್ 9, ದೇಹ ಸಿಕ್ಕಿದ್ದು ಅಕ್ಟೋಬರ್ 10. 13 ವರ್ಷಗಳ ಹೋರಾಟ, 13 ವರ್ಷಗಳ ನಿರಂತರ ಹೋರಾಟ. ಬಹುಶಃ ಇಡೀ ಜಗತ್ತಿನಲ್ಲಿ ಈ ರೀತಿಯಾದಂತಹ ಒಬ್ಬ ಹೆಣ್ಣು ಮಗಳಿಗೋಸ್ಕರವಾಗಿ 13 ವರ್ಷದಿಂದ ಒಂದೇ ರೀತಿಯಾದಂತಹ ಹೋರಾಟ ನಡೀತಾ ಇದೆಯಲ್ಲ, ಇದು ನಿಜಕ್ಕೂ ಗ್ರೇಟ್, ನಿಜಕ್ಕೂ ಗ್ರೇಟ್. ಈ ಹೋರಾಟಗಾರರಿಗೆ ನಾವು ಯಾವತ್ತು ಸಲ್ಯೂಟ್ ಹೊಡಿಬೇಕು. ಈ ಹೋರಾಟ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಇದರ ದಾರಿ ತಪ್ಪಿಸೋದಕ್ಕೆ ಮಾಧ್ಯಮಗಳು, ಮಾರಿಕೊಂಡ ಮಾಧ್ಯಮಗಳು, ಈ ಬುರುಡೆ ಮಾಧ್ಯಮಗಳು ಏನೇನ್ ನಾಟಕ ಮಾಡ್ತಾ ಇದ್ದಾವೆ. ಇಂತಹ ರಿಪಬ್ಲಿಕ್ ಕನ್ನಡದಂತಹ, ಸುವರ್ಣ ವಾಹಿನಿ ಅಂತಹ, TV9 ಅಂತಹ ಈ ಚಾನೆಲ್ಗಳು, ಪವರ್ ಟಿವಿ ಅಂತಹ ಚಾನೆಲ್ಗಳು ಮಾರಿಕೊಂಡು ನ್ಯಾಯಕ್ಕೋಸ್ಕರವಾಗಿ ಪ್ರಶ್ನೆ ಮಾಡ್ತಾ ಇದ್ದವ್ರನ್ನೇ ವಿಲನ್ಗಳನ್ನಾಗಿ ಮಾಡಲಿಕ್ಕೆ ಹೊರಟಿದಾರಲ್ಲ. ಈ 13 ವರ್ಷಗಳ ಕಾಲ ಹೋರಾಟ ಮಾಡ್ತಾ ಇದ್ದವರಿಗೆ ಹೋರಾಟದ ಗಾದಿ ಏನು ಅಂತ ಗೊತ್ತಿದೆ. ಈ ಒಂದು ವರ್ಷದಲ್ಲಿ ನಡೆದಂತಹ ಬೆಳವಣಿಗೆಗಳು, ಈ ಒಂದು ವರ್ಷದಲ್ಲಿ ನಡೆದಂತಹ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಸೌಜನ್ಯಗೆ ಸೇರಿ ಹಲವಾರು ಅಸ್ಥಿಪಂಜರಗಳು ಸಿಗ್ತಾ ಇದಾವಲ್ಲ, ಹಲವಾರು ಬುರುಡೆಗಳು ಸಿಕ್ಕಿದಾವಲ್ಲ, ಎಲ್ಲದಕ್ಕೂ ಒಂದು ನ್ಯಾಯ ಸಿಗುತ್ತೆ ಈ ವರ್ಷ. 14ನೇ ವರ್ಷದಲ್ಲಿ ಈ ಎಲ್ಲರಿಗೂ ನ್ಯಾಯ ಸಿಗುತ್ತೆ ಎಂಬ ನಂಬಿಕೆ ಅಚಲವಾಗಿದೆ. ನೋಡಿ, ಸತ್ಯ ಯಾವತ್ತಿಗೂ ಸಾಯಲ್ಲ ಅಂತಾರಲ್ಲ, ಇದೇ ಸಾಕ್ಷಿ. ಇವತ್ತು ಐ ವಿಟ್ನೆಸ್ಗಳು ಬಂದಿದ್ದಾರೆ. ಚಿನ್ನಯ್ಯನೂ ಸಹ ಐ ವಿಟ್ನೆಸ್ಸೇ. ಚಿನ್ನಯ್ಯನಿಗೂ ಸಹ ಸೌಜನ್ಯರನ್ನ ಯಾರು ಅತ್ಯಾಚಾರ ಮಾಡಿ ಬರ್ಬರವಾಗಿ ಹತ್ಯೆ ಮಾಡಿ ಮಣ್ಣು ತುಂಬಿದ್ದಾರೆ, ಗರ್ಭಗುಡಿಗೆ ಮಣ್ಣು ತುಂಬಿದ್ದಾರೆ ಅನ್ನೋ ವಿಚಾರ ಚಿನ್ನಯ್ಯನಿಗೆ ಗೊತ್ತು. ಅವರೇ ಹೇಳಿರುವಂತಹ ವಿಡಿಯೋದಲ್ಲಿ ಚಿಕ್ಕ ಕೆಂಪಮ್ಮ ಸಹ ನಿಖರವಾಗಿ ಅವರು ಹೇಳ್ತಾ ಇದ್ದಾರೆ, ನಾನು ಸುಜಾತಾ ಭಟ್ ಅಲ್ಲ, ನಾನು ಚಿಕ್ಕ ಕೆಂಪಮ್ಮ, ನನ್ನನ್ನ ದಾರಿ ತಪ್ಸಕ್ಕೆ ನಿಮ್ಗೆ ಆಗೋದಿಲ್ಲ ಅಂತೇಳಿ ಮೀಡಿಯಾಗಳಿಗೆ ಉತ್ತರ ಕೊಟ್ಟು ಬಂದಿರುವಂತ ಚಿಕ್ಕ ಕೆಂಪಮ್ಮ ಅವರು ಹೇಳ್ತಾ ಇದ್ದಾರೆ, ಸೌಜನ್ಯನ ಎಳ್ಕೊಂಡು ಹೋಗಿದ್ದನ್ನ ನಾನು ನೋಡಿದ್ದೇನೆ. 2 ಐ ವಿಟ್ನೆಸ್ಗಳು ಇವತ್ತು ಬಂದಿದೆ. 13 ವರ್ಷಗಳ ನಂತರ 2 ಐ ವಿಟ್ನೆಸ್ಗಳು ಮುಂದೆ ಬಂದಿದ್ದಾವೆ. ಯಾಕೆ ಸರ್ಕಾರ ಇದುವರೆಗೂ ಆ ಐ ವಿಟ್ನೆಸ್ಗಳನ್ನ ಪರಿಗಣಿಸಿಲ್ಲ ಗೊತ್ತಿಲ್ಲ. ಯಾರನ್ನ ಕಾಪಾಡೋಕ್ಕೋಸ್ಕರ ಹೋಗ್ತಾ ಇದ್ದಾರೆ? ಮಾಧ್ಯಮಗಳ ಮೀಡಿಯಾ ಟ್ರಯಲ್ಗಳನ್ನೇ ನಂಬಿಕೊಂಡು ನಮ್ಮ ಗೃಹ ಸಚಿವರು ಏನೇನೋ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರಲ್ಲ, ಆದ್ರೆ ಒಂದು ಮಾತ್ರ ಸತ್ಯ, ಗೃಹ ಸಚಿವರೇ, ಸತ್ಯವನ್ನ ಸಾಯಿಸೋದಿಕ್ಕೆ ಬಿಡೋದಿಲ್ಲ. ಮಹೇಶ್ ಶೆಟ್ಟಿ ತಿಮ್ರೋಡಿಯವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇದ್ದೀರಲ್ಲ, ಗಿರೀಶ್ ಮಟ್ಟಣ್ಣನವರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇದ್ದಾರಲ್ಲ, ಸೂಕ್ಷ್ಮವಾಗಿ ಗಮನಿಸಿ ನೋಡಿ. 13 ವರ್ಷಗಳ ಹಿಂದೆ ಹೋರಾಟ ನಡೀತಿತ್ತು.
ಅದಾದ ನಂತರ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಅವರ ತಂಡದವರು ಮತ್ತು ಕುಸುಮಾವತಿಯವರ ಕುಟುಂಬದವರಿದ್ರು. ಅದಾದ ನಂತರ 3 ವರ್ಷಗಳ ತೀರ್ಪು ಬಂದ ನಂತರ ಗಿರೀಶ್ ಮಟ್ಟಣ್ಣನಂತವರು ಸೇರ್ಕೊಳ್ತಾರೆ. ಇವತ್ತು ರಾಜ್ಯ ವ್ಯಾಪಿ, ಇವತ್ತು ರಾಜ್ಯ ಮೀರಿ ದೇಶವ್ಯಾಪಿ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತೇಳಿ ಧ್ವನಿಗಳು ಸಾಕಷ್ಟು ಎದ್ದಿದ್ದಾವೆ, ಸಾಕಷ್ಟು ಹೋರಾಟ ನಡೀತಾ ಇದೆ. ಇಲ್ಲೇ ನೀವು ಅರ್ಥ ಮಾಡ್ಕೊಳ್ಳಿ, ಸತ್ಯಕ್ಕೆ ಸಾವಿಲ್ಲ, ಸತ್ಯಕ್ಕೆ ಯಾವತ್ತಿದ್ರೂ ಜಯ ಸಿಗುತ್ತೆ, ಸತ್ಯಮೇವ ಜಯ ಸಿಗುತ್ತೆ, ಸತ್ಯಮೇವ ಜಯತೆ ಅಂತ ಹೇಳ್ತೀವಲ್ಲ, ಇದೇ ಜೀವಂತ ಸಾಕ್ಷಿ. ಅವತ್ತು 4 ಜನರ ಕೂಗು ಇವತ್ತು ಕೋಟ್ಯಾಂತರ ಜನರ ಕೂಗಾಗಿ ಪರಿವರ್ತನೆ ಆಗಿದೆಯಲ್ಲ. ಮುಚ್ಚಾಕೋದಕ್ಕೆ ನೀವೇನೇ ಪ್ರಯತ್ನ ಮಾಡಿದ್ರು ನೋಡಿ ಇವತ್ತು ಯಾವ ರೀತಿ ಆಗಿದೆ ಅಂತಂದ್ರೆ, ಒಂದು SITನೂ ತನಿಖೆ ಮಾಡ್ತಾ ಇದೆ. ಆ ಬುರುಡೆಗಳ ವಿಚಾರದಲ್ಲಿ ಕ್ಲೋಸ್ ಮಾಡಿಬಿಟ್ರು, ಕ್ಲೋಸ್ ಮಾಡಿಬಿಟ್ರು ಅಂತೇಳಿ ಮೀಡಿಯಾಗಳು ಬಾಯ್ ಬಡ್ಕೊಳ್ತಾ ಇದಾವಲ್ಲ. ಪರಮೇಶ್ವರ್ ಹೇಳ್ಬಿಟ್ಟಿದ್ದಾರೆ ಕ್ಲೋಸ್ ಮಾಡಿಬಿಟ್ರು, ಕ್ಲೋಸ್ ಮಾಡಿಬಿಟ್ರು ಅಂತ ಹೇಳಿ ಆಂಬುಲೆನ್ಸ್ ಡ್ರೈವರ್ಗಳು ಕರ್ಕೊಂಡು ಬಂದಿದ್ದಾರೆ ವಿಚಾರಣೆಗೆ. ಗ್ರಾಮ ಪಂಚಾಯಿತಿಯ ಏನು ಅಧ್ಯಕ್ಷರುಗಳನ್ನ ಕರ್ಕೊಂಡು ಬಂದಿದ್ದಾರೆ. ಮೊದಲು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳನ್ನ ಅರೆಸ್ಟ್ ಮಾಡಬೇಕು. UDRಗಳ ಬಗ್ಗೆ ವಿಚಾರ ಮಾಡೋದಕ್ಕೆ ಇವತ್ತು ಆಂಬುಲೆನ್ಸ್ಗಳ ಡ್ರೈವರ್ಗಳನ್ನ ವಿಚಾರ ಮಾಡ್ತಾ ಇದ್ದಾರೆ ಅಂತಂದ್ರೆ ನಮಗೆ ಸತ್ಯ ಸಿಗುತ್ತೆ. ಅಂತಹ SITಗೆ ಫ್ರೀ ಹ್ಯಾಂಡ್ ಕೊಟ್ಟು ಸೌಜನ್ಯ ಪ್ರಕರಣವನ್ನು ಕೊಡಿ, ಅಂತಹ SIT ಕೊಡಿ. ಇವತ್ತು SITಯನ್ನ ಬಲಹೀನಗೊಳಿಸೋದಕ್ಕೆ ಏನೇನ್ ತಂತ್ರಗಳನ್ನ ಮಾಡ್ತಾ ಇದ್ದಾರೆ ಅನ್ನೋ ವಿಚಾರವೂ ಗೊತ್ತಿದೆ. SIT ಅವರು ಚಿಕ್ಕ ಕೆಂಪಮ್ಮನವರಿಗೆ ಕೊಟ್ಟಂತಹ ಟಾರ್ಚರ್ ಬಗ್ಗೆ ಗೊತ್ತಿದೆ. ಇದನ್ನ ಪ್ರಣಬ್ ಮೊಹಂತಿ ಅವರು ಇದನ್ನ ಸೂಕ್ಷ್ಮವಾಗಿ ಗಮನಿಸಬೇಕು, ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ. ಸಾಕ್ಷಿಯನ್ನು ಎದುರಿಸುವಂತಹ ಕೆಲಸ, ಚಿನ್ನಯ್ಯನನ್ನ ಎದುರಿಸುವಂತಹ ಕೆಲಸ, ಚಿಕ್ಕ ಕೆಂಪಮ್ಮನವರಿಗೆ ಆಮಿಷವನ್ನ ಒಡ್ಡಿದಂತಹ ರಿಪಬ್ಲಿಕ್ ಕನ್ನಡದ ರಂಜಿತ್, ಮತ್ತೊಂದು ಕಡೆ SIT ಅವರು ಎಲ್ಲವನ್ನೂ ಸಹ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಜನರ ಮುಂದೆ ಬೆತ್ತಲಾಗ್ತಾ ಇದ್ದಾರೆ. ಯಾರು ಕಾಮುಕರಿದ್ದಾರೋ, ಯಾರು ಅತ್ಯಾಚಾರ ಮಾಡಿ ಬಿಸಾಕಿದಾರೋ ಎಲ್ಲರಿಗೂ ಮನಸ್ಸಿನಲ್ಲಿ ಡವ ಡವ ಅಂತ ಇದೆ. ಒಂದಂತೂ ಸತ್ಯ, ಈ 13 ವರ್ಷಗಳ ಹೋರಾಟ ಇದೆಯಲ್ಲ, ಈ 13 ವರ್ಷಗಳ ಹೋರಾಟಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ. ನೀವು ಏನೇ ಮಾಡಿ, ಆದ್ರೆ ಸತ್ಯವನ್ನ ಸಾಯಿಸೋದಕ್ಕೆ ಆಗೋದಿಲ್ಲ. ಈ ಬುರುಡೆ ಮಾಧ್ಯಮಗಳು ಮಾರಿಕೊಂಡು ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ನೀವು ಹೋಗ್ತಾ ಇದ್ದೀರಲ್ಲ, ಆದ್ರೆ ಒಂದಂತೂ ಸತ್ಯ, ನಿಮ್ಮ ಆತ್ಮಸಾಕ್ಷಿಗಳನ್ನ ನೀವು ಕೇಳ್ಕೊಂಡು ನೋಡಿ. ಅಜಿತ್ ಹನುಮಕ್ಕನವರೇ, ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್, ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ ಅಂದ್ರಲ್ಲ, ಎಲ್ಲಿ ಸ್ವಾಮಿ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್? ಸತ್ಯಶೋಧನೆ ಮಾಡಿದ್ದೀನಿ ಅಂದ್ರಲ್ಲ ವಸಂತ ಗಿಳಿಯಾರು, ಎಲ್ಲಿ ಹೋಯ್ತು ಸತ್ಯಶೋಧನೆ? ಹುಡುಕಾಟ ಅಂತೇಳಿ ಚಕ್ರವರ್ತಿ ಸೂಲಿಬೆಲೆ ಬಂದು ಒಂದು ಎಪಿಸೋಡ್ಗೆ ಓಡೋದ್ರಲ್ಲ, ಎಲ್ಲಿ ಹೋಯ್ತು ಹುಡುಕಾಟ? ರಿಪಬ್ಲಿಕ್ ಕನ್ನಡದ ಸ್ಮಿತಾ ರಂಗನಾಥ್, ನಮ್ಮ ಮಳವಳ್ಳಿ ಶೋಭಾ ಮೇಡಮ್ ಮತ್ತು ವರದಿಗಾರರು ಏನೇನು ಸಾಧನೆ ಮಾಡ್ಲಿಕ್ಕೆ ಕೊಟ್ಟಿದ್ದೀರಿ? ಜಯಪ್ರಕಾಶ್ ಶೆಟ್ಟರು ಬಂದ್ರು, ಅರ್ಧಕ್ಕೆ ಹೊಟ್ಟೋದ್ರು.
ಕಿರಿ ಕೀರ್ತಿ ಬಂದ್ರೆ ಹುಚ್ಚರ ತರ ಆಡ್ತಾ ಇದ್ದಾರೆ. ಪುನೀತ್ ಕೆರೆಹಳ್ಳಿಗೆ ಇವತ್ತು ಸೌಜನ್ಯ ಪ್ರಕರಣಕ್ಕೆ ಬಂದ ಮೇಲೆ ಪುನೀತ್ ಕೆರೆಹಳ್ಳಿಗೆ ಬ್ಲಾಕ್ ಮಾಡಾಕಿದ್ದಾರೆ, ಸರ್ಕಾರನೇ ಬ್ಲಾಕ್ ಮಾಡಾಕಿದ್ದಾರೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ನಡೀತಾ ಇದೆ. ಇದೇ ಸೌಜನ್ಯ ಶಕ್ತಿ ಅಂತ ಹೇಳೋದು. ಹೋರಾಟ ಯಾವತ್ತು ಪ್ರಾಮಾಣಿಕವಾಗಿದ್ರೆ ನೋಡಿ, ಗಿರೀಶ್ ಮಟ್ಟಣ್ಣನವರಿಗೆ ಅವ್ರು ಹೇಳಿದ್ರು ಅವರ ಹೆಂಡತಿ ಖಾತೆಯಿಂದ ಅಷ್ಟು ಕೋಟಿ ಇಷ್ಟು ಕೋಟಿ ಟ್ರಾನ್ಸ್ಫರ್ ಆಗಿದೆ ಅಂತೇಳಿ. ಟ್ರಾನ್ಸ್ಫರ್ ಆಗಿರೋದೆಷ್ಟು? 4,000 ರೂಪಾಯಿ. ಅದನ್ನ ಹುಡ್ಕೋದಕ್ಕೆ ಎಷ್ಟು ಅಧಿಕಾರಿಗಳನ್ನ ಕಳಿಸಿದ್ರು? ಎಲ್ಲವೂ ಸಹ ನಾವು ಸ್ವಚ್ಛವಾಗಿತ್ತು ಅಂತಂದ್ರೆ ಯಾವುದಕ್ಕೂ ಎದುರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇದೇ ಗಿರೀಶ್ ಮಟ್ಟಣ್ಣನವರ ಮೇಲೆ ಇದೇ ಅರ್ಚಕರ ಸಂಘದವರು ಏನ್ ಮಾಡಿದ್ರು? ಪ್ರೆಸ್ ಮೀಟ್ ಮಾಡಿ ಗಿರೀಶ್ ಮಟ್ಟಣ್ಣನವರು ಅಕ್ರಮವಾಗಿ ಆಸ್ತಿ ಮಾಡಿದ್ದಾರೆ, ತನಿಖೆ ಆಗ್ಬೇಕು ಅಂತಂದ್ರು. ಇವರೆಲ್ಲರೂ ಸಹ ನ್ಯಾಯ ಕೊಡಿಸುವಂತವ್ರು, ಇವರೆಲ್ಲರೂ ಸಹ ಹಿಂದೂ ಧರ್ಮವನ್ನ ಉಳಿಸುವಂತವ್ರು. ನಾವು ದನಿ ಎತ್ತುತ್ತಾನೇ ಇರಬೇಕು. ದನಿ ಎತ್ತುತ್ತಾನೆ ಇದ್ದಾಗ ಮಾತ್ರ ಅಲ್ಲಿ ನ್ಯಾಯ ಸಿಗುತ್ತೆ. ಈ 9ನೇ ತಾರೀಕು ಮತ್ತು 10ನೇ ತಾರೀಕು ಏನು ನ್ಯಾಯಕ್ಕೋಸ್ಕರವಾಗಿ ನಾವು ಏನು ಹೋರಾಟ ಮಾಡ್ತಾ ಇದ್ವಿ. 9ನೇ ತಾರೀಕು ಸೌಜನ್ಯನ ಅಪಹರಣ ಮಾಡಿದ ದಿನ, 10ನೇ ತಾರೀಕು ಬಾಡಿ ಸಿಕ್ಕಿದ ದಿನ, ಈ ಎರಡೂ ದಿನಗಳು ಇವತ್ತು ನ್ಯಾಯಕ್ಕೋಸ್ಕರವಾಗಿ ನಾವು ಆ ಎರಡೂ ದಿನಗಳನ್ನ ನೆನಪಿಗಿಟ್ಕೊಳ್ಬೇಕು. ಆ ಎರಡೂ ದಿನಗಳನ್ನ ನಾವು ಜನರಿಗೆ ತಲುಪಿಸುವಂತಹ ಕೆಲಸ ಆಗಬೇಕು. ಆ ಹೆಣ್ಣುಮಗಳಿಗೋಸ್ಕರವಾಗಿ ನಾವು ಸಹ ದನಿ ಎತ್ತಬೇಕು. ಆ ಹೆಣ್ಣುಮಗಳಿಗೆ ನ್ಯಾಯ ಸಿಗಬೇಕು. ಅವಳಂತೆ ನೂರಾರು ಜನರ ಜೀವ ಹೋಗಿದೆಯಲ್ಲ, ಎಲ್ಲರಿಗೂ ನ್ಯಾಯ ಸಿಗಬೇಕು ಅಂತೇಳಿ ನಾವು ದನಿ ಎತ್ತೋಣ. ಅವತ್ತು ಪ್ರತಿ ವರ್ಷವೂ ಸಹ ನ್ಯಾಯ ಯಾತ್ರೆ ಮಾಡ್ತೀವಿ ಅಂದಾಗ ತಡೆ ಮಾಡಿದ್ರು, ಮತ್ತು ರಕ್ತದಾನ ಶಿಬಿರ ಮಾಡ್ತೀನಿ ಅಂದಾಗ ತಡೆ ಮಾಡಿದ್ರು, ಎಲ್ಲವನ್ನೂ ತಡೆ ಮಾಡ್ಕೊಂಬಂದ್ರು. ಎಲ್ಲವನ್ನೂ ಮೀರಿ ಇವತ್ತು ಈ ಪ್ರಕರಣ ಈ ಹಂತಕ್ಕೆ ಬಂದಿದೆ ಅಂತಂದ್ರೆ ಯಾರು ಕಾಮುಕರಿದಾರಲ್ಲ ಅವರ ಮುಖವಾಡ ಬಯಲು ಆಗೇ ಆಗುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸಹ ಸತ್ಯದ ಪರವಾಗಿದೆ, ಅನ್ಯಾಯದ ವಿರುದ್ಧ ಇದೆ. ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು, ಇದೊಂದೇ ನಮ್ಮ ಗುರಿ. ಈ ಬುರುಡೆ ಮಾಧ್ಯಮಗಳು, ಮಾರಿಕೊಂಡ ಮಾಧ್ಯಮಗಳು, ಇವು ಎಷ್ಟೇ ಬಾಯಿ ಬಡ್ಕೊಂಡ್ರು ಸಹ ಸತ್ಯವನ್ನ ಸಾಯಿಸೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಎಲ್ಲರೂ ಅವರೇ ಬೆತ್ತಲಾಗ್ತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡವೂ ಬೆತ್ತಲಾಗೋಯ್ತು, ಪವರ್ ಟಿವಿನೂ ಬೆತ್ತಲಾಗೋಯ್ತು, ಏಷ್ಯಾನೆಟ್ ಅದು ಬೆತ್ತಲಾಗೋಯ್ತು, TV9 ಬೆತ್ತಲಾಗೋಯ್ತು. ಈಗ ಮತ್ತೊಂದು ಸಣ್ಣ ಸಣ್ಣ ಪುಟ್ಟಗಳ ಈ ಹೊಸದಾಗಿ ಬಂದಿರುವಂಥ ಚಾನೆಲ್ಗಳು ಬೆತ್ತಲಾಗ್ತಾ ಇದ್ದಾವೆ. ಇವರೆಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇನೆ, ನಾವು ಮನುಷ್ಯರರಿ, ನಮಗೆ ಅವಕಾಶ ಸಿಕ್ಕಿದೆ. ಸ್ಯಾಟಲೈಟ್ ಚಾನೆಲ್ಗಳವರೇ, ನಿಮ್ಗೊಂದು ಅವಕಾಶ ಸಿಕ್ಕಿದೆ. ಎಲ್ಲರಿಗೂ ಎಲ್ಲ ಅವಕಾಶ ಸಿಗೋದಿಲ್ಲ. ಅವಕಾಶ ಸಿಕ್ಕಾಗ ನ್ಯಾಯದ ಪರವಾಗಿ ಮಾತಾಡಿ. ಹಣವಂತರಿದ್ದಾರೆ, ಹಣವಂತರ ವಿರುದ್ಧ ನಾವು ಮಾತಾಡ್ಬಿಟ್ರೆ ನಮಗೇನೂ ಬರೋದಿಲ್ಲ ಅನ್ನೋದನ್ನ ಮನಸ್ಸಿನಿಂದ ತೆಗೆದುಬಿಡಿ. ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿ. ಸಂವಿಧಾನ ಕೊಟ್ಟಿರುವಂಥ ಸ್ವತಂತ್ರವನ್ನ ಬಳಸ್ಕೊಳ್ಳಿ. ಈ ಸೌಜನ್ಯ 9 ಮತ್ತು 10ನೇ ತಾರೀಕು ನಿಮ್ಮೆಲ್ಲ ಚಾನೆಲ್ಗಳಲ್ಲೂ ಒಂದು ವಿಶೇಷ ಕಾರ್ಯಕ್ರಮ ಮಾಡಿ. ಸೌಜನ್ಯ ಹೋರಾಟಗಾರರನ್ನ ಗುರಿಯಾಗಿಸ್ಕೊಂಡಲ್ಲ, ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಒಂದು ಕಾರ್ಯಕ್ರಮ ಮಾಡಿ. ಅವತ್ತು ನೀವು ಮಾಡಿದಂತಹ ತಪ್ಪುಗಳಿಗಾದರೂ ನಿಮ್ಗೆ ಪ್ರಾಯಶ್ಚಿತ್ತನಾದರೂ ಆಗುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.